ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Galwan ಸಂಘರ್ಷದ ನಂತರ ತೀವ್ರ ಹದಗೆಟ್ಟಿರೋ ಭಾರತ ಚೀನಾ ನಡುವಿನ ಸಂಬಂಧಕ್ಕೆ ಇದೀಗ ಚೀನಾ ಮುಲಾಮ್ ಹಚ್ಚೋಕೆ ನೋಡ್ತಾ ಇದೆ. ಭಾರತದಿಂದ ಚೀನಾಗೆ ವಿಮಾನ ಬಿಡಿ, ಡೈರೆಕ್ಟ್ ಫ್ಲೈಟ್ ಬಿಡಿ, ಅವಕಾಶ ಮಾಡಿಕೊಡಿ ಅಂತ ಬೇಡ್ಕೊಳ್ತಾ ಇದೆ. ಕಳೆದ ನಾಲ್ಕು ವರ್ಷಗಳಿಂದ ಉಭಯ ದೇಶಗಳ ನಡುವೆ ಪ್ಯಾಸೆಂಜರ್ ವಿಮಾನಗಳು ಸಂಪೂರ್ಣ ನಿಂತು ಹೋಗಿವೆ. ಹೀಗಾಗಿ ಈಗ ಮತ್ತೆ ಫ್ಲೈಟ್ ಬಿಡಿ ಅಂತ ಚೀನಾ ಕೇಳ್ಕೊಳ್ತಾ ಇದೆ. ಡೈರೆಕ್ಟ್ ಫ್ಲೈಟ್ ಸೇವೆ ಮತ್ತೆ ಆರಂಭಿಸೋಕೆ ಭಾರತ ಚೀನಾ ಜೊತೆಗೆ ಕೆಲಸ ಮಾಡುತ್ತೆ ಅಂತ ನಾವು ನಂಬಿದ್ದೀವಿ. ಇದರಿಂದ ಎರಡೂ ದೇಶಕ್ಕೆ ಲಾಭ ಆಗುತ್ತೆ ಅಂತ ಚೀನಾದ ವಿದೇಶಾಂಗ ಸಚಿವಾಲಯ ಹೇಳಿದೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟ ಭಾರತದ ಹಿರಿಯ ಅಧಿಕಾರಿಯೊಬ್ಬರು, ಉಭಯ ದೇಶಗಳ ಗಡಿ ಸಮಸ್ಯೆ ಬಗೆಹರಿಯದೆ ಈ ಬೆಳವಣಿಗೆ ಆಗೋಕೆ ಸಾಧ್ಯ ಇಲ್ಲ, ಗಡಿಯಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸೋ ತನಕ ನಮ್ಮಿಬ್ಬರ ಸಂಬಂಧ ಮುಂದುವರಿಯಲ್ಲ ಅಂತ ಹೇಳಿದ್ದಾರೆ. ಏನೋ ಡೈರೆಕ್ಟ್ ಫ್ಲೈಟ್ ಸೇವೆ ಮತ್ತೆ ಆರಂಭಿಸೋ ಸಲುವಾಗಿ ಭಾರತ ಹಾಗೂ ಚೀನಾ ಏರ್ಲೈನ್ ಕಂಪನಿಗಳು ತಮ್ಮ ತಮ್ಮ ಸರ್ಕಾರಗಳೊಂದಿಗೆ ಮಾತುಕತೆ ನಡೆಸ್ತಾ ಇವೆ. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದ Galwan ಸಂಘರ್ಷದ ಬಳಿಕ ಭಾರತ ಚೀನಾ ನಡುವಿನ ಸಂಬಂಧ ಮುರಿದುಬಿತ್ತು. ಚೀನಾದ ಹೂಡಿಕೆಗಳ ಮೇಲೆ ಭಾರತ ನಿರ್ಬಂಧ ಹೇರ್ತು. ಟಿಕ್ಟಾಕ್ ಸೇರಿದಂತೆ ಹಲವಾರು ಚೀನಿ ಆ್ಯಪ್ಗಳನ್ನು ಭಾರತ ಬ್ಯಾನ್ ಮಾಡ್ತು. ಎರಡು ದೇಶಗಳ ನಡುವಿನ ಡೈರೆಕ್ಟ್ ಪ್ಯಾಸೆಂಜರ್ ಫ್ಲೈಟ್ ಸೇವೆಯನ್ನು ಕೂಡ ಭಾರತ ನಿಲ್ಲಿಸ್ಬಿಡ್ತು. ಸದ್ಯ ಕೆಲ ಸರಕು ಫ್ಲೈಟ್ಗಳು ಮಾತ್ರ ಭಾರತ ಚೀನಾ ನಡುವೆ ಕೆಲಸ ಮಾಡ್ತಿವೆ. ಸಂಬಂಧ ಸರಿಯಾಗಿದ್ದಾಗ ಎರಡು ದೇಶಗಳ ನಡುವೆ ಐನೂರ ಮೂವತ್ತೊಂಬತ್ತು ವಿಮಾನಗಳು ಹಾರ್ತಾ ಇದ್ವು. ಇದರಲ್ಲಿ ಚೀನಾದು ಮುನ್ನೂರ ಎಪ್ಪತ್ತೊಂದು ಫ್ಲೈಟ್ಸ್ ಇದ್ರೆ ಭಾರತದ್ದು ಬರೀ ನೂರ ಅರವತ್ತೆಂಟಿತ್ತು. ಇಲ್ಲೂ ಕೂಡ ಅವ್ರದ್ದೇ ಅಪರ್ ಹ್ಯಾಂಡ್ ಇತ್ತು. ಹೀಗಾಗಿ ಈಗ ಒಂದು ಮಟ್ಟಿಗೆ ಚೀನಾಗೆ ಲಾಸ್ ಆಗ್ತಾ ಇದೆ. ಭಾರತದಿಂದ ಚೀನಾಗೆ ಅಥವಾ ಚೀನಾದಿಂದ ಭಾರತಕ್ಕೆ ನೇರ ಹೋಗೋಕ್ಕಾಗದೇ ಇರೋದ್ರಿಂದ ಈಗ ಹಾಂಗ್ಕಾಂಗ್, ದುಬೈ, ಸಿಂಗಪೂರ್ ಬಳಸಿ ಸುತ್ತೊಡ್ಕೊಂಡು ಹೋಗಬೇಕು. ಇದರಿಂದ ಪ್ರಯಾಣದ ಅವಧಿ ಸುಮಾರು ಆರರಿಂದ ಹತ್ತು ಗಂಟೆ ತನಕ ಹೆಚ್ಚಾಗಿದೆ. ಅಲ್ಲದೆ ಬಿಸ್ನೆಸ್ ಎಲ್ಲ ಅಮೆರಿಕ, ಎಮಿರೇಟ್ಸ್ ಮತ್ತು ಸಿಂಗಪೂರ್ ಏರ್ಲೈನ್ಸ್ಗೆ ಹೋಗ್ತಾ ಇದೆ. ಹೀಗಾಗಿ ವಿಮಾನಯಾನ ಕಂಪನಿಗಳು ಸರ್ಕಾರಗಳ ಮೇಲೆ ಪ್ರೆಷರ್ ಹಾಕ್ತಾ ಇವೆ. ಕುರುಡು ಧರ್ಮಾಚರಣೆಯೇ ಮೂಲ ಅಸ್ತಿತ್ವ ಆದರೆ ಒಂದು ದೇಶ ಎಷ್ಟು ಕುಲಗೆಟ್ಟು ಹೋಗ್ಬೋದು ಅನ್ನೋದಕ್ಕೆ ನೆರೆಯ Pakistan ಬೆಸ್ಟ್ ಎಕ್ಸಾಂಪಲ್. ಇದೀಗ ಪಾಕ್ನ ಮತಿಹೀನ ಧರ್ಮಾಚರಣೆಗೆ ಸಾಕ್ಷಿ ಅನ್ನುವಂತೆ ಮತ್ತೊಂದು ಘಟನೆಯಾಗಿದೆ. ಅಲ್ಲಿನ ವ್ಯಕ್ತಿಯೊಬ್ಬ ಮುಸ್ಲಿಮರ ಪವಿತ್ರ ಗ್ರಂಥದ ಪುಟಗಳನ್ನು ಸುಟ್ಟು ಹಾಕಿ ಅದಕ್ಕೆ ಅಗೌರವ ತೋರಿದ್ದಾನೆ ಅನ್ನೋ ಕಾರಣಕ್ಕೆ ಗುಂಪೊಂದು ದೂರು ಕೊಟ್ಟು ಆತನಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸೋದ್ರ ಬದಲಾಗಿ ಆತನನ್ನ ಗುಂಪೇ ಹತ್ಯೆ ಮಾಡಿಬಿಟ್ಟಿದೆ. ಇಲ್ಲ, Pakistan ದಲ್ಲಿ ಧರ್ಮನಿಂದನೆಗೂ ಮರಣದಂಡನೆನೇ ಕೊಡುತ್ತೆ ಅವರ ಕಾನೂನು ಕೂಡ.
ಆದರೆ ಇಲ್ಲಿ ಜನನೇ ಕಾನೂನನ್ನ ಕೈಗೆತ್ಕೊಂಡ್ಬಿಟ್ಟಿದ್ದಾರೆ. ಪಾಕ್ನ ಪಂಜಾಬ್ ಪ್ರಾಂತ್ಯದ ಸಿಯಾಲ್ಕೋಟ್ ಜಿಲ್ಲೆಯ ವ್ಯಕ್ತಿಯೊಬ್ಬ ಪವಿತ್ರ ಗ್ರಂಥದ ಹಾಳೆಗಳನ್ನ ಸುಟ್ಟು ಹಾಕಿದ್ದಾನೆ. ಸೊ ಅಲ್ಲಿನ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿ ಕಸ್ಟಡಿಯಲ್ಲಿ ಇಟ್ಟಿದ್ರು. ಆದರೆ ತಮ್ಮ ಧರ್ಮ ಗ್ರಂಥಕ್ಕೆ ಅಗೌರವ ತೋರಿಸಿದಾನೆ ಅಂತ ಸಿಟ್ಟಾದ ಅಲ್ಲಿನ ಕೆಲ ಜನರ ಗುಂಪು ವ್ಯಕ್ತಿಯನ್ನ ಇಟ್ಟಿದ್ದ ಪೊಲೀಸ್ ಸ್ಟೇಷನ್ಗೆನೆ ನುಗ್ಗಿ ಆತನನ್ನ ಕೈಗೊಪ್ಸಿ ಅಂತ ಕೇಳ್ಕೊಂಡಿದ್ದಾರೆ. ಪೊಲೀಸರು ನಿರಾಕರಿಸಿದ್ರು. ರೊಚ್ಚಿಗೆದ್ದ ಗುಂಪು ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿದೆ. ಪೊಲೀಸರು ಕೂಡ ರೆಸ್ಪಾಂಡ್ ಮಾಡಿ ಗುಂಡಿನ ಚಕಮಕಿಯಾಗಿದೆ. ಇದರಲ್ಲಿ ಓರ್ವ ವ್ಯಕ್ತಿಗೆ ಗಾಯಗಳು ಕೂಡ ಆಗಿವೆ. ನಂತರ ಈ ಗುಂಪು ಒಂದು ಹೆಜ್ಜೆ ಮುಂದೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿನೇ ಇಟ್ಟಿದೆ. ಆಗ ಗುಂಪಿನಲ್ಲಿದ್ದ ಕೆಲವರು ಪೊಲೀಸ್ ಸ್ಟೇಷನ್ ಒಳನುಗ್ಗಿ ಒಳಗಿದ್ದ ಆ ಆರೋಪಿಯನ್ನ ಎತ್ಕೊಂಡ್ಬಂದು ಆತನನ್ನ ಹತ್ಯೆನೆ ಮಾಡಿದ್ದಾರೆ. ಈ ಘರ್ಷಣೆ ವೇಳೆ ಒಟ್ಟು ಎಂಟು ಮಂದಿಗೆ ಗಾಯಗಳಾಗಿವೆ ಅಂತ ಪೊಲೀಸರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಳೆದ ವಾರ ದಕ್ಷಿಣ ಲೆಬನಾನ್ ಮೇಲೆ Israel ನಡೆಸಿರೋ ದಾಳಿಗೆ ಅಲ್ಲಿನ ಹೆಜ್ಬುಲ್ಲಾ ಸಂಘಟನೆ ಇದೀಗ ಪ್ರತೀಕಾರ ತೀರಿಸಿಕೊಂಡಿದೆ. Israel ನ ಉತ್ತರ ಭಾಗದಲ್ಲಿ ಹತ್ತಾರು ರಾಕೆಟ್ ದಾಳಿಯನ್ನ ಮಾಡಿರುವುದಾಗಿ ಹೆಜ್ಬುಲ್ಲಾ ಹೇಳ್ಕೊಂಡಿದೆ. ನಮ್ಮ ಡೇರ್ ಕೆಫಾ ಹಳ್ಳಿ ಮೇಲೆ Israel ದಾಳಿ ನಡೆಸಿ ಮಾಡಿರುವ ಹತ್ಯೆಗೆ ಇದು ಪ್ರತೀಕಾರ ಅಂತ ಹೇಳಿದೆ. ಈ ಮೂಲಕ ಮತ್ತೊಂದು ಯುದ್ಧದ ಭೀತಿ ಹುಟ್ಕೊಂಡಿದೆ. ಅಂದಹಾಗೆ ದಿನದ ಹಿಂದಷ್ಟೇ ನಮ್ಮ ಸಂಘಟನೆ ವಿರುದ್ಧ Israel ಯುದ್ಧಕ್ಕೆ ನಿಂತರೆ Israel ನ ಯಾವೊಂದು ಭಾಗವನ್ನು ನಾವು ಬಿಡೋದಿಲ್ಲ ಅಂತ ಹೆಜ್ಬುಲ್ಲಾ ಸಂಘಟನೆಯ ಹಸನ್ ನಸ್ರುಲ್ಲಾ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಈ ಡೆವಲಪ್ಮೆಂಟ್ ಆಗಿದೆ. ಇನ್ನೊಂದು ಕಡೆ Israel ಮತ್ತು ಅದಕ್ಕೆ ಬೆನ್ನೆಲುಬಾಗಿ ನಿಂತು ಭರಪೂರ ಬೆಂಬಲವನ್ನು ಕೊಡ್ತಾ ಇರೋ ಅಮೆರಿಕ ಮಧ್ಯೆ ಮನಸ್ತಾಪಗಳು ಉಂಟಾಗಿವೆ. ಕೆಲ ದಿನಗಳ ಹಿಂದಷ್ಟೇ ಅಮೆರಿಕ Israel ಗೆ ಶಸ್ತ್ರಾಸ್ತ್ರ ಪೂರೈಕೆ ಮಾಡದೇ ಇರೋ ಬಗ್ಗೆ Israel ನ ಪ್ರಧಾನಿ Benjamin Netanyahu ಟೀಕಿಸಿದ್ರು. ಇದಕ್ಕೆ ಕಾಮೆಂಟ್ ಮಾಡಿರುವ ಅಮೆರಿಕ ಭದ್ರತಾ ವಕ್ತಾರ John Kirby ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. Israel ಕಡೆಯಿಂದ ಬಂದಿರೋ ಈ ತರಹದ ಕಾಮೆಂಟ್ನಿಂದ ಬಹಳ ಬೇಸರ ಆಗಿದೆ. ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ರು ಈ ರೀತಿ ಕೇಳೋಕೆ ಒಂದು ರೀತಿ ಕಿರಿಕಿರಿ ಆಗುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದಹಾಗೆ ದಿನಗಳ ಹಿಂದಷ್ಟೇ ನೆತನ್ಯಾಹು ಅಮೆರಿಕ ಶಸ್ತ್ರಾಸ್ತ್ರ ಮತ್ತು ಮದ್ದುಗುಂಡುಗಳನ್ನ ಸರಿಯಾಗಿ ಸಪ್ಲೈ ಮಾಡದೆ ಅವುಗಳನ್ನ ತಡೆ ಹಿಡಿತಾ ಇದೆ ಅಂತ ಆರೋಪ ಮಾಡಿದ್ರು. ಇದರ ಬೆನ್ನಲ್ಲೇ ಅಮೆರಿಕ ಈ ರೀತಿ ರಿಯಾಕ್ಟ್ ಮಾಡಿದೆ. ಅಮೆರಿಕಾಗೆ ಬರುವ ವಲಸಿಗರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದ ಅಮೆರಿಕದ ರಿಪಬ್ಲಿಕನ್ ಅಭ್ಯರ್ಥಿ Donald Trump ಇದೀಗ ಒಂದು ಡಿಫರೆಂಟ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಮೆರಿಕದ ಕಾಲೇಜುಗಳಲ್ಲಿ ಪದವಿ ಮುಗಿಸೋ ವಿದೇಶಿ ವಿದ್ಯಾರ್ಥಿಗಳಿಗೆ ಆಟೋಮ್ಯಾಟಿಕ್ ಆಗಿ ಗ್ರೀನ್ ಕಾರ್ಡ್ಗಳನ್ನ ಕೊಡಬೇಕು ಅಂತ ಚುನಾವಣೆ ಮುನ್ನ ವಲಸಿಗರಿಗೆ ಹೊಸ ಗ್ಯಾರಂಟಿಯನ್ನು ಅನೌನ್ಸ್ ಮಾಡಿದ್ದಾರೆ. ಇಂಟರ್ವ್ಯೂನಲ್ಲಿ ಮಾತನಾಡಿರೋ ಅವರು, ನಾನು ಅಧಿಕಾರಕ್ಕೆ ಬಂದರೆ ವಿದೇಶಿ ವಿದ್ಯಾರ್ಥಿಗಳಿಗೆ ಡಿಪ್ಲೊಮಾ ಜೊತೆಗೆ ಗ್ರೀನ್ ಕೂಡ ಆಟೋಮ್ಯಾಟಿಕ್ ಆಗಿ ಸಿಗೋ ರೀತಿ ಆಗಬೇಕು, ಈ ಮೂಲಕ ಅಮೆರಿಕದಲ್ಲಿ ವಾಸಿಸುವಂತೆ ಆಗಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹೀಗಾದಲ್ಲಿ ಭಾರತೀಯ ವಿದ್ಯಾರ್ಥಿಗಳಿಗೆ ಬಹಳ ಸಹಾಯ ಆಗುತ್ತೆ. ಯಾಕಂದ್ರೆ ಅಮೆರಿಕದಲ್ಲಿ ಸದ್ಯ ಎರಡು ಲಕ್ಷಕ್ಕೂ ಅಧಿಕ ಭಾರತೀಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ ಅಂತ ಇತ್ತೀಚಿನ Institute of International Education I I E data ಹೇಳಿದೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡುವ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗಿದೆ, ಸುಮಾರು ಮೂವತ್ತೈದು ಪರ್ಸೆಂಟ್. ಸೊ ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡುವ ಭಾರತೀಯರ ಸಂಖ್ಯೆ ಹೆಚ್ಚಾಗ್ತಿರೋ ಟ್ರೆಂಡ್ ಮಧ್ಯೆ ಈ ವ್ಯವಸ್ಥೆ ಕಲ್ಪಿಸಿದ್ರೆ ಪ್ರಮುಖವಾಗಿ ಭಾರತ ಮೂಲದ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತೆ. ಅಂದಹಾಗೆ ಅಮೆರಿಕದಲ್ಲಿರೋ ವಿದೇಶಿಯರು ಈ ಗ್ರೀನ್ ಕಾರ್ಡನ್ನು ಹೊಂದಿದ್ರೆ ಅವರು ಅಮೆರಿಕದ ಪರ್ಮನೆಂಟ್ ರೆಸಿಡೆಂಟ್ ಸ್ಟೇಟಸ್ ಅನ್ನ ಪಡ್ಕೊಳ್ತಾರೆ. ಭಾರತ ಪಾಕ್ ನಡುವಿನ ಸಮಸ್ಯೆ ಬಗ್ಗೆ ಇದೀಗ ಅಮೆರಿಕ ಮಾತನಾಡಿದೆ. ಭಾರತ ಮತ್ತು Pakistan ಒಟ್ಟಿಗೆ ಕೂತು ಡೈರೆಕ್ಟ್ ಮಾತುಕತೆ ನಡೆಸೋಕೆ ನಾವು ಸಪೋರ್ಟ್ ಮಾಡ್ತೀವಿ, ಆದರೆ ಆ ಮಾತುಕತೆ ಹೇಗಿರಬೇಕು, ಯಾವ ವ್ಯಾಪ್ತಿಯಲ್ಲಿರಬೇಕು ಅಂತ ಅವರೇ ಡಿಸೈಡ್ ಮಾಡಬೇಕು. ಅಮೆರಿಕಾಗೆ ಭಾರತ ಮತ್ತು Pakistan ಜೊತೆಗಿನ ಸಂಬಂಧ ತುಂಬಾ ಇಂಪಾರ್ಟೆಂಟ್ ಅಂತ ಅಮೆರಿಕದ ವಿದೇಶಾಂಗ ವಕ್ತಾರ Matthew Miller ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬ್ರಿಟನ್ ಚುನಾವಣೆ ಹತ್ತಿರ ಆಗ್ತಿದ್ದ ಹಾಗೆ ಪ್ರಧಾನಿ Rishi Sunak ಗೆ ಹೊಸ ಸಂಕಷ್ಟ ಎದುರಾಗಿದೆ. ಅವರ ಕನ್ಸರ್ವೇಟಿವ್ ಪಾರ್ಟಿಯ ಪ್ರಚಾರ ನಿರ್ದೇಶಕರಾದ ಟೋನಿ ಲೀ ಅನ್ನೋರು ಜೂಜು ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ. ಬ್ರಿಟನ್ ಸಾರ್ವತ್ರಿಕ ಚುನಾವಣೆ ದಿನಾಂಕ ವಿಚಾರವಾಗಿ ನಡೆದ ಬೆಟ್ಟಿಂಗ್ನಲ್ಲಿ ಟೋನಿ ಲೀ ಸೇರ್ಕೊಂಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಈ ಸಂಬಂಧ ಟೋನಿ ಲೀ ಹಾಗೂ ಅವರ ಪತ್ನಿಯ ತನಿಖೆ ನಡೆಸಲಾಗ್ತಾ ಇದೆ. ಇವರೊಂದಿಗೆ ಕನ್ಸರ್ವೇಟಿವ್ ಪಾರ್ಟಿ ಅಭ್ಯರ್ಥಿಗಳಾದ ಕ್ರೇಗ್ ವಿಲಿಯಮ್ಸ್ ಮತ್ತು ಲಾರಾ ಸ್ಯಾಂಡರ್ಸ್ ಕೂಡ ಇದೇ ರೀತಿ ಬೆಟ್ಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಶಂಕೆ ವ್ಯಕ್ತ ಆಗಿದೆ. Saudi Arabia ದ ಹೀಟ್ ವೇವ್ಗೆ ತತ್ತರಿಸಿ ಮೃತಪಟ್ಟ ಹಜ್ ಯಾತ್ರಿಕರ ಸಂಖ್ಯೆ ಸಾವಿರ ದಾಟಿದೆ. ಅಲ್ಲಿನ ತಾಪಮಾನ ಇದೀಗ ಬರೋಬ್ಬರಿ ಐವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಲುಪಿದೆ. ಇನ್ನು ಈ ಮೃತಪಟ್ಟವರ ಪೈಕಿ ಇಬ್ಬರು ಹಜ್ ಯಾತ್ರಿಕರು ಬೆಂಗಳೂರು ಮೂಲದವರು ಅಂತ ಕೂಡ ವರದಿಯಾಗಿದೆ. ಒಬ್ಬರು ಆರ್ ಟಿ ನಗರದ ಅರವತ್ತೊಂಬತ್ತು ವರ್ಷದ ಕೌಸರ್ ರುಕ್ಸಾನಾ ಮತ್ತೊಬ್ಬರು ಫ್ರೇಸರ್ ಟೌನ್ ಐವತ್ತೊಂದು ವರ್ಷದ ಮೊಹಮ್ಮದ್ ಇಲಿಯಾಸ್ ಅಂತ ರಿಪೋರ್ಟ್ ಆಗಿದೆ. ಚೀನಾ ಮತ್ತು Philippines ನಡುವಿನ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. ವಿವಾದಿತ ದಕ್ಷಿಣ ಚೀನಾ ಸಮುದ್ರ ಭಾಗದಲ್ಲಿ Philippines ನೌಕಾ ದೋಣಿಗಳ ಮೇಲೆ ಚೀನಾ ಸೇನೆ ದಾಳಿ ನಡೆಸಿ ಜಖಂ ಮಾಡಿದ್ದಾರೆ. Philippines ಬೋಟ್ಗಳನ್ನು ಹತ್ತಿ ಕೊಡ್ಲಿ ಸುತ್ತಿಗೆಗಳನ್ನು ಬಳಸಿ ಬೋಟ್ಗಳನ್ನು ಡ್ಯಾಮೇಜ್ ಮಾಡಿದ್ದಾರೆ. ಇತ್ತೀಚೆಗೆ ಚೀನಾದವರು ಒಂಥರ ಆದಿಮಾನವರ ಥರ ವರ್ತಿಸೋಕೆ ಶುರು ಮಾಡಿದ್ದಾರೆ. ಭಾರತದ ಗಡಿಯಲ್ಲೂ ಕೂಡ ಅಷ್ಟೇ ದೊಣ್ಣೆಲ್ಲ ಹಿಡ್ಕೊಂಡ್ ಬಂದಿದ್ರು. ಅದೇ ಕಾರಣಕ್ಕೆ ಭಾರತೀಯರು ಕೂಡ ಇದನ್ನ ನೋಡಿದವರು ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ Galwan ನಲ್ಲಿ ಭಾರತದ ವಿರುದ್ಧ ಅವ್ರು ಯಾವ ರೀತಿ ನಡ್ಕೊಂಡ್ರು ಅದೇ ರೀತಿ ಇದೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ. ದಕ್ಷಿಣ ಚೀನಾ ಸಮುದ್ರದಲ್ಲಿ Galwan ಟೂ ಪಾಯಿಂಟ್ ಓ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಅಫ್ಘಾನಿಸ್ತಾನದ ಪಕ್ಕದಲ್ಲಿರೋ ಸೆಂಟ್ರಲ್ ಏಷ್ಯನ್ ರಾಷ್ಟ್ರ ತಜಿಕಿಸ್ತಾನದಲ್ಲಿ ಹಿಜಬ್ ಬ್ಯಾನ್ ಮಾಡಲಾಗಿದೆ. ಎಲ್ಲಿ? ತಜಿಕಿಸ್ತಾನ್ನಲ್ಲಿ, ಇಸ್ಲಾಮಿಕ್ ಕಂಟ್ರಿ ಇದು. ಅಲ್ಲಿ ಹಿಜಬ್ ಬ್ಯಾನ್ ಮಾಡಲಾಗಿದೆ. ಬ್ಯಾನ್ ಹಿಜಬ್ ಬ್ಯಾನ್ ಮಾಡೋಕೆ ತಜಿಕಿಸ್ತಾನ್ ಸಂಸತ್ನಲ್ಲಿ ಜೂನ್ ಹತ್ತೊಂಬತ್ತನೇ ತಾರೀಕು ಬಿಲ್ಲನ್ನು ಪಾಸ್ ಮಾಡಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.